ಹೇಳ್ರಪ್ಪ.
ಮೋದಿ ಬಂದ್ರ ತಾಟ್ ಹಿಡ್ಕೊಂಡು ಹೋಗ್ಬೇಕತ್ತಿ ತಾಟ. ಎಲ್ಲೇ ಕಾಣ್ ಎಲ್ಲೇ ಕಾಣೇನು ಎಲ್ಲಮ್ಮ ನೀನು ಬಾಳ ಮಂದಿ ಭಕ್ತಲ ಮಾಡಿದೆ ಮೋದಿ ಮಾಡ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಈ ಸುರು ಹಚ್ಕೋ ಇನ್ನ ಬಂದ್ಬಿಟ್ರಪ್ಪ ಮಹಾಜನಗಳು. ಆಹಾ.
ನಿನಗೇನ್ ಮಾಡ್ಯಾನವ? ಹೌದಿಲ್ಲ, ಏನ್ ಮಾಡ್ಯಾನಪ್ಪ? ಅಲ್ಲಲ್ಲ, ನಿನಗೆ ಏನ್ ಮಾಡ್ಯಾನ?
ಯಾರು ಗುರು ಇವರು ಡೈಲಿ ಏರಿಯಲ್ಲೆಲ್ಲ ಇಟ್ಟಾಡ್ತಾರೆ?
ಅವನ ಹೆಸರು machine Raja M B B S ಅಂತ. ಎದಲ್ ಮೂಟೆ ಇದ್ದಂಗ ಅವನಲ್ಲ, ಅವನು ಕರಿ ಇಡ್ಲಿ.
ಯಾರ ಇವತ್ತ ಕಾಂಗ್ರೆಸ್ನವ್ರ ನಮ್ಮ ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಟ್ಟಾನ.
ಇವ್ರೇನ್ ಮಾಡ್ಯಾರ?
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಎರಡ್ ಸಾವಿರ ಕೊಟ್ಟ
ಅವ್ರು ಮೋದಿಯರು ಏನ್ ಮಾಡ್ಯಾರ ನಿನಗೆ? ಯಾಕಂದ್ರೆ ಹೇಳ.
ದುಡ್ಕೊಂಡ್ ತಿನ್ರಿ ಅಂತ ನಾವ.
ಏನ್ ಎದಕ್ಕ?
ಯಾಕ ದುಡ್ಕೊಂಡ್ ತಿನ್ರಿ ಅಂತ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅವ್ನ್ ನಮ್ಮ ನೀನ್ ಟ್ಯಾಕ್ಸ್
ಊಟ ಮಾಡ್ರಿ, ನಾವು ನೀವು ಕೂಡ ಮ್ಯಾಗ
ನಿನಗೆ ಯಾರಪ್ಪ ನೀನ್ ಟ್ಯಾಕ್ಸ್ ಕಟ್ತಿಲ್ಲ ಅಲ್ಲಿಗೆ?
ಬೇವರ್ಸಿ ಮುಂಡೆ ಮಕ್ಕಳ, ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ? ಬೇವರ್ಸಿ ಮುಂಡೆವಾ
ಬಂದ ಬರ್ತೈತಿ.
ಯಾವ ಬಂದೈತಿ?
ಯಾವ ರೂಪದಾಗರ ಬರ್ತೈತಿ.
ಯಾವ ರೂಪದಾಗ ಬರ್ತೈತಿ ಅದನ್ನ ತಿಳಿಸಿ ಹೇಳು ನನಗ. ನನಗ ನಾನು ನಿನಕ್ಕಿಂತ ಸಣ್ಣವ, ನೀ ತಿಳಿಸಿ ಹೇಳ್ಬಿಡು.
ಬರ್ಲಿಲ್ಲ.
ಯಾರ್- ನಿನಗ್ ಬಂದದ್ದೇನು?
ನನಗಿದನ್ನ ಕೇಳುವಾಗ ಒಂದ್ಸಲ ರಕ್ತ ಕುದೀತಾ ಇದೆ, ಕೇಳಿದಾಗ ಒಂದ್ಸಲ ಯಾವ ಕಾರಣಕ್ಕೆ ರೀ ಮನುಷ್ಯನಿಗೆ ಇಷ್ಟು ಸೊಕ್ಕು?
ಯಾರಿಗೆ?
ನಿನಗ್ ಬರ್ಲಿಲ್ಲ?
ನನಗ ನನಗ್ ಮಾತ್ರ ಕಾಂಗ್ರೆಸ್ ಇಂದ ನನಗ್ ಬೆಳೆ ಪರಿಹಾರ ಬಂದೈತಿ, ಅನ್ನದಾನ ಬಂದೈತಿ, ಹೌದಾ?
ಏನ್ ಬಂದಲ್ಲ?
ನನಗ ರೇಷನ್ ಬಂದೈತಿ. ಮುನ್ನೂರ ನಲವತ್ತು ರೂಪಾಯಿ ಐದು ಕೆಜಿ ಕೊಳ್ಳಿಲ್ಲ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಅದಕ್ಕೆ ಏನ್ ಮಾಡಿದ್ ಹೇಳು, ಐದ್ ಕೆಜಿ ಪ್ಯಾಕೆಟ್ ಮಾಡಿ ನಂದ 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 ಅನ್ಕೊಂತ ಬಂದ.
ನನ್ ಮೇಲೆ ಆಣೆ ಇಟ್ಟು.
ಇವ್ರ ಯಾಕೆ ಹತ್ತು ಕೆಜಿ ಕೊಡಲ್ರಿ?
ಮುನ್ನೂರ ನಲವತ್ತು ರೂಪಾಯಿ ನೀನ್ ಅಕೌಂಟಿಗೆ ಬಂದಲ್ಲ.
ಅವ್ನ ಅಕ್ಕಿ ಕೊಡೋಣ, ರೊಕ್ಕ ತಿನ್ನಕ್ ಬರ್ತೈತೆ.
ಅಲ್ಪ, ನೀನ್ ಮುನ್ನೂರ ನಲವತ್ತು ಮುನ್ನೂರ ಯಾರಿಗೆ?
ರೊಕ್ಕ ತಿನ್ನಕ್ ಬರ್ತೈತೆ. ಅಕ್ಕಿ ತಗ- ಅಕ್ಕಿ ಕೊಡೋಣ, ಮೊದಲು ಅಕ್ಕಿ ಕೊಡೋಣ.
ಮೋದಿ ಬಂದ್ ಕೊಟ್ಟ ನೀನು.
ಯಾರು?
ಶಬಾಷ್. ದುಡ್ಡೇನ್ ಸ್ವಾಮಿ ತಲೆ ಹಿಡ್ಕೊಂಡು ಸಂಪಾದನೆ ಮಾಡ್ತಾರೆ, ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.